ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಈ ಭಾಗದ ನಾಯಕರು ಮತ್ತು ರಾಜ್ಯದ ನಾಯಕರಾದಂಥ ರಮೇಶ್ ಜಾರಕಿಹೊಳಿ ಅವರು, ಶಾಸಕರು ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು, ಅವ್ರ ಜೊತೆಯೂ ನಾನು ಸಮಾಲೋಚನೆ ಮಾಡಿದ್ದೆ, ಚರ್ಚೆ ಮಾಡಿದ್ದೇನೆ. ಅವರ ಕ್ಷೇತ್ರಗಳಿಗೆ ಇವತ್ತು ಭೇಟಿ ಕೊಡ್ತಾ ಇದ್ದೇನೆ. ಅವರು ಸಹಿತ ಇವತ್ತು ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ MLA, ex MLA ಅಲ್ಲಿಯವರು ಸಹಿತ ಇವತ್ತು ಎಲ್ಲರೂ ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ.
ಈಗ ಜಗದೀಶ್ ಶೆಟ್ಟರ್ ಅವರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತೊಂದು ಟಾಂಗ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಕರ್ಮಭೂಮಿ ಅಂತ ಹೇಳ್ತಾ ಇದ್ದಾರೆ. ಮೊದಲು ಅವರು ಬೆಳಗಾವಿ ಅಡ್ರೆಸ್ ಹೇಳಿ ಅಂತ ನಿಮ್ಗೆ ಒಂದು ಸವಾಲ್ ಹಾಕಿದ್ದಾರೆ.
ನೋಡ್ರಿ, ನಾನು ಈ ರೀತಿ ಕೆಳಮಟ್ಟದ ಟೀಕೆ ಟಿಪ್ಪಣಿಗಳಿಗೆ ನಾವು ಉತ್ತರ ಕೊಡೋಕೆ ಹೋಗೋದಿಲ್ಲ. ಇವತ್ತು ನಾನು ಸಂಬಂಧ ಬಹುಶಃ 30 ವರ್ಷಕ್ಕಿಂತ ಹೆಚ್ಚು ಸಂಬಂಧ ಇದೆ. ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಆಗಿ ಕೆಲಸ ಮಾಡಿದಾಗ ಪಕ್ಷದ ಸಂಘಟನೆ ಇಲ್ಲಿ ಗೋಕಾಕ್ ಇರ್ಬೋದು, ಅರಭಾವಿ ಇರ್ಬೋದು, ಬೆಳಗಾವಿಯ ಜಿಲ್ಲೆಯ ಹಲವಾರು ತಾಲೂಕುಗಳಲ್ಲಿ, ಅದು ಬೈಲಹೊಂಗಲ ಇರ್ಬೋದು, ರಾಮದುರ್ಗ ಇರ್ಬೋದು, ಸವದತ್ತಿ ಇರ್ಬೋದು, ಯಾವುದೇ ಕ್ಷೇತ್ರಕ್ಕೆ ಹೋಗಿ ತಿಳ್ಕೊಂಬಿಡ್ರಿ, ಚಿಕ್ಕೋಡಿ ಭಾಗದಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡಿದ್ದೇನೆ. ಲೀಡರ್ ಆಫ್ ಅಪೋಸಿಷನ್ ಆಗಿ ಇವತ್ತು ಈ ಭಾಗದ ಹಲವಾರು ಸಮಸ್ಯೆಗಳಿಗೆ ಅಸೆಂಬ್ಲಿಯಲ್ಲಿ ಅದನ್ನು ಕ್ವಶನ್ ಕೇಳಿ ಅಲ್ಲಿ ವಿಷಯಗಳನ್ನು ಮನ್ನಣೆ ಮಾಡಿ ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸ ನಾನು ಮಾಡಿದ್ದೇನೆ. ಸುವರ್ಣಸೌಧ ನಿರ್ಮಾಣ ಮಾಡಿದಾಗ ಅದಕ್ಕೆ ಅಡಿಗಲ್ಲು ಇಡುವಂಥ ಕೆಲಸವನ್ನು ನಾನು ಮತ್ತು ಯಡಿಯೂರಪ್ಪನವರು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ನಾನು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಸುವರ್ಣಸೌಧ ಉದ್ಘಾಟನೆ ಅವತ್ತಿನ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿಯಿಂದ ಮಾಡಿಸಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಉಸ್ತುವಾರಿ ಮಂತ್ರಿ ಇದ್ದೆ. ಆ ಕೋವಿಡ್ದ ಒಂದು ರೀತಿ ಅದಕ್ಕೆ ಪರಿಹಾರ ಸಿಗುವಂಥ ರೀತಿಯಲ್ಲಿ ಮತ್ತು ಅದನ್ನು ಟ್ಯಾಕಲ್ ಮಾಡೋ ರೀತಿಯಲ್ಲಿ ಇವತ್ತು ಸರ್ಕಾರದ ಹಲವಾರು ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸ ಮತ್ತು ಪ್ರತಿಯೊಬ್ಬರಿಗೂ ವ್ಯಾಕ್ಸಿನ್ ಹಾಕುವಂಥ ಕೆಲಸ, ಎಲ್ಲಾದರೂ ಗಂಭೀರವಾದ ಆಕ್ಸಿಜನ್ ಸಮಸ್ಯೆ ಬಂತು ಇಮಿಡಿಯೇಟ್ಲಿ ಅದಕ್ಕೆ ಅಟೆಂಡ್ ಮಾಡಿದೆ. ಹೀಗಾಗಿ ಬೆಳಗಾವಿ ಜನರಿಗೆ ಜಗದೀಶ್ ಶೆಟ್ಟರ್ ಏನು ಅನ್ನೋದು ಗುರ್ತಿದೆ, ಅವ್ರಿಗೆ ಗುರ್ತಿರ್ಲಿಕ್ಕಿಲ್ಲ.
ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೊಂದು ಆರೋಪ ಮಾಡ್ತಾರೆ ಸರ್, ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ಅಲಾಟ್ ಆಗಿದ್ದ ಬೆಳಗಾವಿಗೆ ತಾವು ಧಾರವಾಡ, ಹುಬ್ಳಿ ಧಾರವಾಡಗೆ ಅಲಾಟ್ಮೆಂಟ್ ಕೊಟ್ರಿ. ಸೊ ಬೆಳಗಾವಿ ಜನರಿಗೆ ಬಕ್ರಾ ಮಾಡತ್ತಾರ ಜಗದೀಶ್ ಶೆಟ್ಟರ್.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಯಾವುದ್ಯಾವುದೋ ವಿಚಾರಗಳನ್ನು ಹೇಳಿಕೊಂಡು ಅಪಪ್ರಚಾರ ಮಾಡೋದು ಮಾಡೋಕ್ಕೆ ಹೋಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತೀನಿ. ಈ ರೀತಿ ವೈಯಕ್ತಿಕ ಟೀಕೆಗಳಿಂದ ಚುನಾವಣೆ ಗೆಲ್ಲಲಿಕ್ಕಾಗೋದಿಲ್ಲ. ಈ ಚುನಾವಣೆ ರಾಷ್ಟ್ರೀಯ ವಿಚಾರಗಳಿಗೆ ಸಂಬಂಧಪಟ್ಟಂಥ ಚುನಾವಣೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾರು ನಾಯಕರಾಗಬೇಕು, ಈ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು. ಹೀಗಾಗಿ ಆ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಮಲ್ಲಿ ಆಯಿತು. ನಾನು ಕಾಂಗ್ರೆಸ್ಸರು ಒಂದೇ ಕೇಳ್ತೀನಿ, ನಿಮ್ಮ ಪ್ರಧಾನಮಂತ್ರಿ ಆಗುವಂಥ ಕ್ಯಾಂಡಿಡೇಟ್ ಯಾರು ಹೇಳ್ರಪ್ಪ ನೀವು ಮೊದಲು. ನಿಮ್ಮದು ಇಂಡಿಯಾ ಒಕ್ಕೂಟದಲ್ಲ, ಯಾರು ನಿಮ್ಮ ಇಂಡಿಯಾ ಒಕ್ಕೂಟದ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಯಾರು ಧೈರ್ಯದಿಂದ ಹೇಳ್ತಾರೆ ನಿಮಗೆ? ನಾವು ಹೇಳ್ತೀವಿ ಧೈರ್ಯದಿಂದ, ನಮ್ಮ NDA ಸರ್ಕಾರ, NDA ಒಕ್ಕೂಟ ಏನಿದೆಯಲ್ಲ, BJP ನೇತೃತ್ವದಲ್ಲಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರನ್ನೇ ಮತ್ತೊಮ್ಮೆ ಪ್ರಧಾನಮಂತ್ರಿ ಇರ್ತೀವಿ. ನಿಮ್ಮಲ್ಲಿ ಯಾರು ಹೇಳಿದಾರೆ? ರಾಹುಲ್ ಗಾಂಧಿ ಇದ್ದಾರ, ಮಮತಾ ಬ್ಯಾನರ್ಜಿ ಇದ್ದಾರೆ, ಅಖಿಲೇಶ್ ಯಾದವ್ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ. ಧೈರ್ಯದಿಂದ ಹೇಳ್ರಪ್ಪ ಯಾರ್ದಾರಂತ.
ಅದು ಬಿಟ್ಟು ಶರದ್ ಪವಾರ್ ಇದಾರೆ ಹೇಳ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಸುಮ್ಮನೆ ಏನಾದ್ರು ಟೀಕೆ ಮಾಡಿದ್ರೆ ಅರ್ಥ ಇಲ್ಲ. ಕಾಂಗ್ರೆಸ್ಸು ಕಳೆದ 2 ಚುನಾವಣೆಯಲ್ಲಿ ಬರೀ 50 ಸಂಖ್ಯೆ ದಾಟಿಲ್ಲ ತಿಳ್ಕೊಬೇಡ್ರಿ. ಈ ಸಲ 50 ಸಂಖ್ಯೆ ದಾಟೋದು ಡೌಟ್ ಇದೆ ನನಗೆ. ಈ ರೀತಿ ಇರುವಂಥ ಪಕ್ಷದವರು ಏನಾದರೂ ಮಾತಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸು ತಮ್ಮ ಮನೆಯಲ್ಲಿ ಏನು ಪರಿಸ್ಥಿತಿ ಇದೆ ಅದನ್ನು ನೀವು ಅರ್ಥ ಮಾಡ್ಕೊಡ್ರಿ. ಕಾಂಗ್ರೆಸ್ ಎಲ್ಲ ಅಸ್ತಿತ್ವ ಕಳ್ಕೊತಾ ಇದೆ.
ಸರ್, ಗೋಕಾಕ್ ಮತ್ತು ಅರಭಾವಿ ಕ್ಷೇತ್ರ ಬಿಜೆಪಿ ಭದ್ರಕೋಟೆ. ಇಲ್ಲೇ ನಾನು ಏನೋ ಕಾಂಗ್ರೆಸ್ನ ಲೀಡ್ ತೋರ್ತೀನಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ.
ಆಯಿತು ನೋಡ್ರಿ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಇಲ್ಲಿ ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತೀವಿ. ಇಡೀ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಅವ್ರ ಪ್ರಭಾವ ಇದೆ, ಬರೀ ಇಷ್ಟ ಅಲ್ಲ. ಹೀಗಾಗಿ ಇವತ್ತು ಅವ್ರು ಎಲ್ಲಿ ಲೀಡ್ ತೊಗೊತಾರೋ ಬಿಡ್ತಾರೋ, 7ನೇ ತಾರೀಕು ಮತದಾನ ಆದಮೇಲೆ ಜೂನ್ 4ನೇ ತಾರೀಕು ರಿಸಲ್ಟ್ ಬರ್ತದಲ್ಲ, ಇರುವುದಿಲ್ಲ
ಅದ್ರ ಜೊತೆಗೆ ಉಸ್ತುವಾರಿ ಸಚಿವರು
ಸರ್, ಈಗ ಕಾಂಗ್ರೆಸ್ನವರು ನೀವು ಲೋಕಲ್ ಅಲ್ಲ ಅನ್ನೋದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ.
ನೋಡಿ, ಮಾಡ್ಕೊಳ್ಳಿ ನೋಡ್ರಿ.
ಅದ್ರ ಬಗ್ಗೆ ತಮ್ಮ
ಈ ಸಿದ್ದರಾಮಯ್ಯನವರು ಮೈಸೂರು ಬಿಟ್ಟು ಬದಾಮಿಗೆ ಯಾಕೆ ಬಂದು ನಿಂತರು? ಅದಕ್ಕೆ ಉತ್ತರ ಹೇಳಿ ಅವರು ಕಾಂಗ್ರೆಸ್ ಅವ್ರು ಮೊದಲೇ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಲ್ಲ, 5 ವರ್ಷ ಮುಖ್ಯಮಂತ್ರಿ ಇದ್ದವರು ಅಲ್ಲಿ ಮೈಸೂರಾಗ ನಿಲ್ತಾರೆ, ಇಲ್ಲಿ ಬದಾಮಿಗೆ ಯಾಕೆ ನಿಲ್ಬೇಕಾಗಿತ್ತು ಅವರು? ಅವ್ರನ್ನ ಯಾಕೆ ಅಲ್ಲಿಂದ ಆರಿಸಿ ತೊಗೊಂಬಂದ್ರು? ನಾ ಕೇಳ್ತೀನಿ, ಸೋನಿಯಾ ಗಾಂಧಿ ಅವರು ಎಲ್ಲಿ ನಿಂತರ? ಎಲ್ಲಿ ಈಗ ರಾಹುಲ್ ಗಾಂಧಿ ಈಗ ಕೇರಳದಾಗ ಹೋಗಿ ನಿಂತಾರೆ. ಹಿಂದೆ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರು ಬಂದು ನಿಂತಿದ್ರು, ಬಳ್ಳಾರಿಗೆ ಬಂದು ನಿಂತಿದ್ರು. ಇದು ಅರ್ಥ ಐತಿ, ಇದು ಮಾತಾಡೋದ್ರಾಗ ಅರ್ಥನೇ ಇಲ್ಲ. ಇದಕ್ಕೆ ಬೇರೆ ವಿಚಾರ ಡಿಸ್ಕಷನ್ ಮಾಡ್ರಿ ಅಂತ ಕೇಳ್ತೀನಿ ನಾ ಕಾಂಗ್ರೆಸ್ ಅವರು.
ಸರ್, ಗೋಕಾಕ್ ಮತ್ತು ಅರಭಾವಿ ಎಷ್ಟು ಲೀಡ್
ಅದು ಈಗ ಚುನಾವಣೆಗೆ ಎಂಟ್ರಿ ಆಗಿದ್ದೀವಿ ನಾವು. ಒಟ್ಟು ಹೇಳ್ತೀನಿ, ಓವರಾಲ್ ಚುನಾವಣೆಯಲ್ಲಿ ಲಕ್ಷಾಂತರ ಮತಗಳ ಅಂದ್ರಿಂದ ಗೆಲ್ತೀವಿ.
Thank you.